ನಮಸ್ಕಾರ ಎಲ್ಲರಿಗೂ. ನಾನು ಯು ಕೆ ಜಿ ಮಕ್ಕಳಿಗೆ ಒಂದು ಹಾಡ ಹೇಳ್ಕೊಡ್ತಿದ್ದೇನೆ. ಯಾವುದಪ್ಪ ಅಂದ್ರೆ ವೃತ್ತಿಯ ಹಾಡು. ಅದನ್ನ ಪೊಯಮ್ ಐತದ, ರೈಮ್ಸ್, ಅದನ್ನ ಕನ್ನಡ, ಅದನ್ನ ನಾನೀಗ ಒಂದು ಮಕ್ಕಳಿಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಬರ್ರಿ ನೋಡೋಣ. ಹಾಯ್ ಎಲ್ಲರಿಗೂ, ಹಾಯ್.
ಹಾಯ್.
ಹ್ಞೂ ಹೇಳ್ಕೊಂಡು ಎಲ್ಲರೂ ಹೇಳ್ತೀರಿ ವೃತ್ತಿಯ ಹಾಡು? ವೃತ್ತಿಯ ಆಟ ಆಡೋಣ,
ವೃತ್ತಿ ಆಟ ಆಡೋಣ,
ಚಂದದ ಬದುಕು ತಿಳಿಯೋಣ,
ಚಂದದ ಬದುಕು ತಿಳಿಯೋಣ.
ನಾನು ಕುಂ ನಾನು ಕುಂಬಾರನಾಗುವೆ,
ನಾನು ಕುಂಬಾರನಾಗುವೆ,
ಮಣ್ಣಿನ ರಾಶಿಯ ಮಾಡುವೆ,
ಮಣ್ಣಿನ ರಾಶಿ ಮಾಡುವೆ,
ನೀರನ್ನು ಅದಕ್ಕೆ ಸುರಿಸುವೆ.
ನೀರನ್ನು ಅದಕ್ಕೆ ಸುರಿಸುವೆ,
ಜೋರ್ ಹೇಳ್ರಿ ಎಲ್ಲರ. ಚಂದದಿ ಮಡಿಕೆ ಮಾಡುವೆ.
ಚಂದದ ಮಡಿಕೆ ಮಾಡುವೆ.
ಈಗ ನೋಡು, ಆ, ಏನಪ್ಪ ವೃತ್ತಿಯ ಆಟ ಆಡೋಣ ಅಂದ್ರ, ಆ, ಈಗ ಅಂದ್ರ ಕೆಲಸ ಮಾಡೋದು ಏನಾದ್ರು, ಹೌದಿಲ್ಲ? ಈಗ ನೋಡು, ಕುಂಬಾರ ಗೊತ್ತೈತಿ? ಗೊತ್ತೈತಿ ನಿಂಗ? ಮಣ್ಣಿನ ಮಡಿಕೆ ಎಲ್ಲ ಮಾಡ್ತಾರಲ್ಲ, ಯಾರು ಹೇಳ? ಗೊತ್ತಿಲ್ಲ? ಮಣ್ಣಿನ ಮಡಿಕೆ ಮಾಡ್ತಾರಲ್ಲ, ಗೊತ್ತೈತಿ? ಹ್ಮ್ ಅವ್ರೇನ್ ಮಾಡ್ತಾರ? ಮಣ್ಣಿನ ರಾಶಿ ತರ್ತಾರ, ಮಣ್ಣು ಹೊತ್ಕೊಂಡ್ ಬರ್ತಾರ, ಮಣ್ಣೆಲ್ಲ ಹೊತ್ಕೊಂಡ್ ಬರ್ತಾರ. ಆಮೇಲೆ ಅದಕ್ಕೆ ನೀರ್ ಹಾಕ್ತಾರ. ನೀರ್ ಹಾಕಿ ಒಂದ್ ಚಂದಾಗ್ ಮಡಿಕೆ ಮಾಡ್ತಾರ. ಈ ಮಡಿಕಿ ನೀರ್ ನೀರ್ ಮಡಿಕೆ ಒಳಗ್ ನೀರ್ ಹಾಕ್ಬಿಟ್ಟ ತಂಪಾಕೇತ್, ತಂಪ್ ಇರ್ತೈತಿ ಅಂತ ಕುಡಿತಾರ ನೋಡು. ಆಮೇಲೆ ಕೆಲವೊಬ್ರು ಮಡಿಕೆ ಒಳಗ ಅಡ್ಗಿ ಮಡಿಕಿದ ಇರ್ತೈತಿ ನೋಡು, ಅದ್ರಾಗ ಅಡಿಗೆನೂ ಮಾಡ್ತಾರ ಕೆಲವೊಬ್ರು. ಕೆಲವೊಬ್ರು ಅಡ್ಗಿನೂ ಮಾಡ್ತಾರ ಅದ್ರಾಗ, ಗೊತ್ತೈತಿ? ಹ್ಮ್ ಅದ್ರ ಅಡ್ಗಿ ಮಸ್ತ್ ಟೇಸ್ಟ್ ಆಕೈತಿ, ಹೌದಿಲ್ಲ? ಮನ್ವಿತ ಗೊತ್ತಿಲ್ಲ? ಗೊತ್ತೈತಿ. ಹಾ, ನೆಕ್ಸ್ಟ್. ನಾನು ಬಡಗಿಯಾಗುವೆ,
ನಾನು ಬಡಗಿಯಾಗುವೆ,
ಕಟ್ಟಿಗೆಯನ್ನು ಕೊರೆಯುವೆ,
ಕಟ್ಟಿಗೆಯನ್ನು ಕೊಲ್ಲುವೆ,
ಚಂದದಿ ಕುದುರೆ ಕುದುರೆ ಕುದುರೆಯ ಮಾಡುವೆ,
ಚಂದದ ಕುದುರೆ ಮಾಡುವೆ,
ಬಣ್ಣವ ಅದಕ್ಕೆ ಹಚ್ಚುವೆ.
ಬಣ್ಣಕ್ಕೆ ಹಚ್ಚುವೆ.
ಹಾ ನೋಡು, ಬಡಗಿ ಕೆಲಸ ಮಾಡ್ತಾರಲ್ಲ, ನಿಂಗೆ ಗೊತ್ತೈತಿ? ಈಗ ಕಟ್ಗಿ ತಗೊಂಡು ಕಟ್ಗಿ ಕೊಯ್ತಾರ, ಅದ್ರಾಗ ಕುದ್ರಿ ಮಾಡ್ತಾರ, ಕಟ್ಗಿ ಒಳಗ ಕುದ್ರಿ ಮಾಡ್ತಾರ, ಆಮೇಲೆ ಕುದ್ರಿ ಮಾಡ್ತಾರ.
ಅಕ್ಕ, ನಾ ಕೋಳಿ ತಂದೆ ಅಕ್ಕ, ನಾ ಕೋಳಿ ತಂದೆ.
ಹಾ ಹಾ ಅವ್ರ ಕೋಳಿ ತಂದಾರಂತ ಇವತ್ತು. ನಾನು ಕಟ್ಗಿದ ಕುದ್ರಿ ಮಾಡತ್ತಾರ ಅಂದ್ರೆ ಕೋಳಿ ತಂದಾರಂತ. ಎದಕ್ ತಂದಿರಪ್ಪ ಕೋಳಿ?
ಹಾ ಹಾ ಚಿಕನ್ ಮಾಡ.
ಹ್ಮ್ ಚಿಕನ್ ಮಾಡಾಕ ನಾಳೆ. ನೀವು ತಂದಿರಲ್ಲ, ತಂದಿರಿ ಕೋಳಿನ? ಹಾ ನೋಡ್ರ, ಮುಡ್ರಿ ಜೋರ್ ಅದಾರ. ಹಾ, ಅದ್ರಾಗ ಕುದ್ರ.
ಎಲ್ಲ ನಮ್ಮ ನಮ್ಮ ಮನೆ ಎಲ್ಲಾರು ತಂದ ಅಕ್ಕ.
ಹೌದಾ? ಹಾ, ಜೋರೈತ್. ನಾವು ಬರೋಣ? ನಾವ್ ಬರೋದ್ ಬೇಡ ಊಟಕ್ಕ? ನೋಡ್ರಿ, ಊಟಕ್ಕೆ ಕರೆಯಾತೀನಿ ನೋಡ್ರಿ ನಮ್ಮನವ್ರು. ಊಟಕ್ಕೆ ಕರೆಯಂಗಿಲ್ಲ. ನಾನು ಯಾರು ಕರಿತೀರಿ ಊಟಕ್ಕೆ? ಯಾರು ಕರೆಯಂಗಿಲ್ಲ ನನ್ನ? ಕರಿತೀರಿ? ಕರೆಯಂಗಿಲ್ಲ? ಕೋಳಿ ಮಾಡ್ತೀರಂತಲ್ಲ ಮತ್ತ? ಹಾ ಹಾ ಅದ ಬಡಗಿ ಇರ್ತೈತ್ಲ, ಅದು ಒಂದ್ ಕುದ್ರಿ ಮಾಡ್ತಾರ. ಕುದ್ರಿ ಜಟ್ಕ ಮಂಡಿ ಕುದ್ರಿ ಮಾಡ್ತಾರ. ಮತ್ತ ಕುದ್ರಿ ಮಾಡ್ತಾರ. ಆಮೇಲೆ ಅದಕ್ಕೆ ಬಣ್ಣ ಕೊಡ್ತಾರ. ಹಾ, ಎಷ್ಟ್ ಚಂದ ಆಕೈತದ, ಹೌದಿಲ್ಲ? ಹಾ, ಆಮೇಲೆ ನೆಕ್ಸ್ಟ್ ನಾನು ಹೇಳ್ಕೊಡ, ನಾನು ಶಿಕ್ಷಕನಾಗುವೆ,
ನಾನು ಶಿಕ್ಷಕನಾಗುವೆ,
ಪಾಠವನ್ನು ಕಲಿಸುವೆ,
ಪಾಠವನ್ನು ಕಲಿಸುವೆ,
ಒಳ್ಳೆಯ ನೀತಿ ತಿಳಿಸುವೆ,
ಒಳ್ಳೆಯ ನೀತಿ ಜೋಡಿಸುವೆ,
ಉತ್ತಮ ಪ್ರಜೆ ಮಾಡುವೆ.
ಉತ್ತಮ ಪ್ರಜೆ ಮಾಡುವೆ.
ಹಾ, ಈಗ ಟೀಚರ್ ಇದ್ದಾರಲ್ಲ ನಿಮ್ ಸ್ಕೂಲಾಗ, ಅವ್ರ ನಿಮಗೆ ಚಲೋ ಕಟ್ಟ ಕಲಿಸ್ತಾರ ಪಾಠ. ಹಾ, ಕಲಿಸ್ತಾರಿಲ್ಲೋ? ಆಮೇಲೆ ಒಳ್ಳೆ ನಿಮ್ಗೆ ಒಳ್ಳೆ ನೀತಿ ನಡತೆ ಎಲ್ಲ ಹೇಳ್ಕೊಡ್ತಾರ. ಹಂಗಿರ್ಬೇಕು ಮಕ್ಕಳ, ಹಿಂಗಿರ್ಬೇಕು ಅಂತ ಎಲ್ಲ ಹೇಳ್ಕೊಡ್ತಾರ. ಆಮೇಲೆ ಉತ್ತಮ ನೀವು ಮುಂದೆ ಬೆಳಿ ಬೆಳೆದು ಒಳ್ಳೆ ಚಲೋ ಚಲೋತ್ನಾಗ ಒಂದು ವೃತ್ತಿ ಹೊಂದ್ಬೇಕಂತ ಹೇಳ್ಕೊಡ್ತಾರೆ. ಹೌದಿಲ್ಲ? ತಿಳಿತು? ಓಕೆ, ಬಾಯ್ ಬಾಯ್. ನೋಡಿರಲ್ಲ ನಮ್ಮ ಹಾಡ ಹೆಂಗಿತ್ತು ಅಂತಂದು. ಎಲ್ಲರಿಗೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಬಾಯ್.